Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗು ಹಾಗೆ ಇವತ್ತಿನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿ ರೆಸಿಪಿ ಹಾಗೆ ಇವತ್ತಿನ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಈಗ ನಾವು ಕರ್ಚಿಕಾಯಿ ಮಾಡ್ಲಿಕ್ಕೆ ಪಂಚಮಿ ಹಬ್ಬಕ್ಕೋಸ್ಕರ ಕರ್ಚಿಕಾಯಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಅದಕ್ಕೆ ನಾನು ಪೌಡ್ರನ್ನ ರೆಡಿ ಮಾಡ್ಕೊಂಡಾಗಿದೆ. ಈ ಪೌಡ್ರನ್ನ ಹಿಂದಿನ ವಿಡಿಯೋದಾಗ ಪೂರ್ಣ ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ರೀ. ಬೇಕಿದ್ದರೆ ನನ್ನ ಚಾನಲಲ್ಲಿ ಚೆಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನನಗೆ ಕಮೆಂಟ್ ಮಾಡಿ ಹೇಳಿದ್ರೆ ಕೂಡ ನಿಮಗೆ ಲಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ಇದಕ್ಕೆ ನಾವು ಹುರಿದಿರೋ ಕಡಲೆಬೇಳೆ ಹಾಗೆ ಹುರಿದಿರೋ ಗೋಧಿ, ಒಂದಿಷ್ಟು ಬಿಳಿ ಎಳ್ಳು, ನವಣೆನ ಹುರ್ಕೊಂಡು ಮಿಕ್ಸ್ ಮಾಡಿ ಪೌಡ್ರ್ ಮಾಡಿದಾಗಿದೆ ಫ್ರೆಂಡ್ಸ್. ಹಾಗೆ ಅದಕ್ಕೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಗೆ ಒಣ ಕೊಬ್ಬರಿ ತುರಿ, ಒಂದಿಷ್ಟು ಜಾಜಿಕಾಯಿ ಪೌಡ್ರನ್ನ ಮಾಡಿಕೊಂಡು ಈ ಕರ್ಚಿಕಾಯಿ ಪೌಡ್ರ್ ರೆಡಿ ಮಾಡ್ಕೊಂಡಾಗಿದೆ. ಹಾಗೆ ಮೈದಾನ ಹಿಟ್ಟನ್ನ ಗಟ್ಟಿಯಾಗಿ ನಾವು ಕರ್ಚಿಕಾಯಿ ಬರೋ ಹಾಗೆ, ಅಂದರೆ ಲಟ್ಟಿಸ್ಲಿಕ್ಕೆ ಬರೋ ಹಾಗೆ ಒಂದು ಸ್ವಲ್ಪ ಗಟ್ಟಿ ಇದ್ರೇ ಕರ್ಚಿಕಾಯಿ ಕಡಕಾಗ್ತಾವ ಅಂಥೇಳಿ ನಾವು ಕೂಡ ಗಟ್ಟಿಯಾಗಿ ಮೈದಾನ ಹಿಟ್ಟು ಕೂಡ ನಾದ್ಕೊಂಡಾಗಿದೆ ಫ್ರೆಂಡ್ಸ್. ಅದಕ್ಕೆ ನೋಡಿರಿ, ಈಗ ಒಂದು ಒಟ್ಕದೊಳಗೆ ನಾನು ನೀರು ಹಾಕ್ಕೊಂಡು ಅದಕ್ಕೆ ಒಂದಿಷ್ಟು ಮೈದಾನ ಹಿಟ್ಟು ಹಾಗೆ ಒಂದು ಸ್ವಲ್ಪ ಇದೇನು ರುಚಿ ಪೌಡ್ರ್ ಮಾಡಿಟ್ಟಿವಲ್ರಿ ಫ್ರೆಂಡ್ಸ್, ಎರಡೂ ಸೇರಿಸಿ ನಾವು ನೀರನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಅದ್ರ ಸಲುವಾಗಿ ಅಂದ್ರೆ ಕರ್ಚಿಕಾಯಿ ತುಂಬುವಾಗ ಅಂಟಿಸ್ಲಿಕ್ಕೆ ನೀರು ಬೇಕಾಗತ್ತೆ ರೀ. ಅದ್ರ ಸಲುವಾಗಿ ನಾವು ಎರಡನ್ನು ಸೇರಿಸಿ ಆ ನೀರನ್ನ ರೆಡಿ ಮಾಡಿಕೊಂಡು ಈಗ ಕರ್ಚಿಕಾಯಿ ಕೂಡ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ನೋಡ್ರಿ ಫ್ರೆಂಡ್ಸ. ಹಿಂದಿನ ವಿಡಿಯೋದಾಗ ಪೂರ್ಣ ಡೀಟೇಲ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದ್ರ ಸಲುವಾಗಿ ನಾನು ಇವತ್ತಿನ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ನಾನು ಈ ಸೈಡು ಒಂದು ಮಣೆ ಮೇಲೆ ಈ ರೀತಿ ಇಷ್ಟು ತುಂಬಿಟ್ಕೊಂಡು ನೋಡಿರಿ, ನಾನು ಒಂದೇ ಸರ್ತಿಗೆ ನಾನು ಆರು ಎಲೆಗಳನ್ನು ಈ ರೀತಿ ತುಂಬ್ಕೊಳಕತ್ತೀನಿ ರೀ, ಅಂದ್ರೆ ಫಿಲ್ ಮಾಡ್ಕೊಳತ್ತೀನಿ. ಕೈ ಒಳಗಾದರೆ ಒಂದೊಂದೇ ಆಗುತ್ತೆ, ಲೇಟ್ ಕೂಡ ಆಗುತ್ತೆ. ಈ ರೀತಿ ಆದರೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ. ನೀವು ಕೂಡ ಈ ರೀತಿ ಹಾಕಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಮ್ಮ ಕಡೆ ಮಾಡ್ತಾರಂತ ಅನ್ಕೋತೀನಿ ನಮ್ಮ ಸೈಡೆಲ್ಲ. ಹಾಗೆ ನೀವು ಯಾವ ಊರಿಂದ ನೋಡ್ತಾ ಇದ್ದೀರ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಈ ರೀತಿ ಕರ್ಚಿಕಾಯಿನ ಒಂದೇ ಸಾರಿ ಆರಿಂದ ಎಂಟು ಎಲೆಗಳನ್ನು ಹಾಕಿ ಫಿಲ್ ಮಾಡ್ಕೋತಾ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ಒಂದೇ ಸಾರಿನೇ ತುಂಬಾ ಈಸಿ ಆಗುತ್ತೆ, ಬೇಗ ಕೂಡ ಆಗುತ್ತೆ ನೋಡಿರಿ. ಇಬ್ಬರು ಕರ್ಚಿಕಾಯಿ ಎಲೆ ಮಾಡಿದನ್ನು ಒಬ್ಬರು ಈ ರೀತಿ ಒಂದೇ ಮಣೆ ಮೇಲೆ ಹಿಂಗೆ ಹಾಕ್ಕೊಂಡು ಆರಿಂದ ಎಂಟು ಕರ್ಚಿಕಾಯಿ ಒಂದೇ ಟೈಮಲ್ಲಿ ನೋಡಿರಿ. ಈ ರೀತಿ ನಾವು ಎಲ್ಲದಕ್ಕೆ ಮೊದಲು ರೆಡಿ ಮಾಡಿಕೊಂಡು ಈ ರೀತಿ ನಾವು ಕ್ಲೋಸ್ ಮಾಡಿಕೊಂಡ್ರೆ ಕರ್ಚಿಕಾಯಿ ನೋಡಿರಿ ಒಂದು ಸ್ವಲ್ಪನೂ ಬಾಯಿ ಬಿಡೋಂಗಿಲ್ಲ. ಅಂದರೆ ಎಣ್ಣೆ ಒಳಗೆ ಹಾಕಿದ ಕೂಡಲೇ ಬಾಯಿ ಬಿಟ್ಟು ಅಂದರೆ ಎಣ್ಣೆ ಕೂಡ ಹಾಳಾಗುತ್ತೆ, ಅದು ಕರ್ಚಿಕಾಯಿ ಕೂಡ ನೋಡ್ಲಿಕ್ಕೆ ಕೂಡ ಸರಿ ಅನ್ಸಂಗಿಲ್ಲ ರೀ. ಈ ರೀತಿ ಮಸ್ತಾಗಿ ಕರ್ಚಿಕಾಯಿ ರೆಡಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ. ನಿಮ್ಮ ಸೈಡ್ ಯಾವ ರೀತಿ ಮಾಡ್ತೀರಾ? ಬೆಂಗಳೂರು ಸೈಡ್ ಅಂತೂ ನಾನು ನಿಜವಾಗ್ಲೂ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಆ ಸೈಡು ನಾವು ಮಾಡಿದ್ದು ಕೂಡ ನೋಡಿಲ್ಲ, ಆ ಸೈಡು ನಾವು ಹೋಗು ಕೂಡ ಇಲ್ಲ. ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ ನೋಡಿರಿ. ಈಗ ತಂಗಿ ಎಲೆ ತುಂಬಲ ತೀಡ್ಲಾತಾಡ್ರಿ, ನಾನು ಅತ್ತಿ ಕೂಡಿ ತುಂಬಲಾತೀವಿ. ಯಾಕಂದ್ರೆ ನಾನು ನಿಮ್ಗೆ ಹೇಳಿದ್ದೆ ಫ್ರೆಂಡ್ಸ್, ಇಬ್ಬರು ಮಾಡಿದ್ದು ಒಬ್ಬರು ತುಂಬೋದಂತೆ. ನಾನು ನಡಬರ್ಕ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ, ಅದ್ರ ಸಲುವಾಗಿ ತೀಡಿರುವ ಎಲೆ ಸ್ಟಾಕ್ ಬಿದ್ದರೆ ಅದ್ರ ಸಲುವಾಗಿ ಅತ್ತಿ ನಾನು ಕೂಡ ಈಗ ಫಿಲ್ ಮಾಡ್ತಾಯಿದ್ವಿ, ಅಂದರೆ ತುಂಬ್ಕೊಳಕತ್ತೀವಿ ರೀ ಕರ್ಚಿಕಾಯಿನ.
ನೋಡಿರಿ, ಮತ್ತೆ ನಾನು ಕೂಡ ಅತ್ತಿ ಕೈ ಒಳಗೆ ತುಂಬಲಾತರ ನಾನು ಇಷ್ಟು ಈ ರೀತಿ ಮಣೆ ಮೇಲೆ ಹಾಕಿ ತುಂಬ್ಕೋತಾ ಇದ್ದೀನಿ ಫ್ರೆಂಡ್ಸ. ಇವತ್ತಿನ ಲಾಗು ಈ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಹಬ್ಬಕ್ಕೆ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಕರ್ಚಿಕಾಯಿನ ಮಾಡೋದು ಈಜಿ ನೋಡಿರಿ. ಒಬ್ರೊಬ್ಬರೇ ಇದ್ದರೆ ಅಂದರೆ ಇಡೀ ದಿನ ಕರ್ಚಿಕಾಯಿನ ಮಾಡಬೇಕಾಗತ್ತೆ. ನಿನ್ನೆ ಹಾಕಿರೋ ವಿಡಿಯೋನ ನಾನು ಮತ್ತು ಇವತ್ತು ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ. ಯಾಕಂದ್ರೆ ನಾನು ನಿನ್ನೆ ಹಾಕಿರೋ ವಿಡಿಯೋನ ಇವತ್ತು ಯಾಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ನಿನ್ನೆ ಅಪ್ಲೋಡ್ ಮಾಡುವಾಗ ಎಡಿಟ್ ಮಾಡುವಾಗ ಒಂದು ಮಿಸ್ಟೇಕ್ನ ಮಾಡಿದ್ದೆ ಫ್ರೆಂಡ್ಸ್. ಯಾವ ಮಿಸ್ಟೇಕ್ ಅಂದ್ರೆ, InShot ಆ್ಯಪಲ್ಲಿ ನಾನು ಎಡಿಟ್ ಮಾಡೋದು, ಹಾಗೆ ಅದರಲ್ಲಿ ಪ್ರೀ ಮ್ಯೂಸಿಕ್ ಇರುತ್ತೆ ಅಂದ್ಕೊಂಡು ಪ್ರೀ ಮ್ಯೂಸಿಕ್ ಕೂಡ ಇತ್ತು ಫ್ರೆಂಡ್ಸ್. ಆದರೆ ನನಗೆ InShot app ಮತ್ತೆ ಚೇಂಜ್ ಆಗಿದೆ. ಅದ್ರ ಸಲುವಾಗಿ ನಾನು ಅದರೊಳಗಿಂದ ಮ್ಯೂಸಿಕ್ನ ನಾನು ಕುಂದ್ರಿಸಿದ್ದೆ ರೀ ಫ್ರೆಂಡ್ಸ್. ಅಂದರೆ ಸ್ಟಾರ್ಟಿಂಗ್ ಏನು ಮ್ಯೂಸಿಕ್ ಹಾಕಿದ್ನಲ್ರಿ ಅದು InShot ಆ್ಯಪಿಂದ ಹಾಕ್ಕೊಂಡಿದ್ದೆ. ಆದ್ರೆ ಅದು ಕಾಪಿ ರೈಟ್ ಅಂತೇಳಿ ನನಗೆ ಯೂಟ್ಯೂಬು ಯೂಟ್ಯೂಬಿಂದ ಅದು ಸಿಂಬಲ್ ಬಂತು ರೀ ಫ್ರೆಂಡ್ಸ್. ಅಂದರೆ ನನಗೆ ರೆಡ್ ಸಿಂಬಲ್ ಬಂತು. ಅದ್ರ ಸಲುವಾಗಿ ನಾನು ನಿನ್ನೆ ಮಧ್ಯಾಹ್ನ ಹಿಡ್ಕೊಂಡು ರಾತ್ರಿ ಹನ್ನೊಂದು ಗಂಟೆ ತನಕ ಅದ್ರದನ್ನು ಕ್ಲಿಯರ್ ಮಾಡ್ಬೇಕಂತ ನೋಡಿದೆ ರೀ ಫ್ರೆಂಡ್ಸ್. ಆದ್ರೆ ಅದು ಕ್ಲಿಯರ್ ಆಗಲಿಲ್ಲ. ಅದ್ರ ಸಲುವಾಗಿ ನಾನು ರೀ ಡಿಲೀಟ್ ಮಾಡಬೇಕಾಯ್ತು, ಹಾಗೆ ರೀ ವಾಯ್ಸ್ ಕೂಡ ಕೊಡಬೇಕಾಯ್ತು. ಅದರೊಳಗಿಂದ ಏನು ಮಿಸ್ಟೇಕ್ ಅದಲ್ರಿ, ಅಂದರೆ ಮಿಸ್ಟೇಕ್ ಅಂತೇನಿಲ್ಲ ರೀ ಫ್ರೆಂಡ್ಸ್. ಆದರೆ ನಾನು ಮ್ಯೂಸಿಕ್ ಕುಂದ್ರಿಸಿದ್ದೆ ಒಂದು ಮಿಸ್ಟೇಕು, ಅದನ್ನು ಡಿಲೀಟ್ ಮಾಡಿ ಈಗ ನಾನು ಮತ್ತೆ ರೀ ವಾಯ್ಸ್ ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ನೀವು ಕೂಡ ಯೂಟ್ಯೂಬರ್ ಅಂದರೆ ವಿಡಿಯೋ ಮಾಡ್ತಾ ಇರೋರು ಯೂಟ್ಯೂಬಲ್ಲಿ ಮಿಸ್ಟೇಕ್ ಅಂದರೆ ಇನ್ಶಾರ್ಟಲ್ಲಿ ಅಪ್ಲೋಡ್ ಮಾ ಅಂದರೆ ಎಡಿಟ್ ಮಾಡ್ತಿದ್ರೆ ಅದರಲ್ಲಿ ಇರುವ ಮ್ಯೂಸಿಕ್ನ ನೋಡಿಕೊಂಡು ನೀವು ಕೂಡ ಹಾಕೋರಿ ವಿಡಿಯೋಕ್ಕಂತ ಈ ಮುಖಾಂತರ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನನಗೂ ಕೂಡ ಇದು ಒಂದು ಎರಡರಿಂದ ಮೂರು ಸಾರಿ ಐತ್ರಿ ಈ ರೀತಿ ಆಗ್ಲಕತ್ತು. ಎರಡರಿಂದ ಮೂರು ಸಾರಿ ಯಾಕಂದ್ರೆ ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಾಗ ಊರಲ್ಲಿ ಇರೋ ವಿಡಿಯೋನ ಎಡಿಟ್ ಮಾಡೋ ಸಾರಿ ಊರಲ್ಲಿರೋ ವಿಡಿಯೋನ ಅಪ್ಲೋಡ್ ಮಾಡೋ ಟೈಮ್ದಾಗ ಕೂಡ ನಮ್ಮ ನಾದಿನಿ ಮಗ ಇನ್ನೂ ಸಣ್ಣ ಕೂಸ್ರಿ, ಅಂದ್ರೆ ಐದು ತಿಂಗಳು ಕೂಸಿನ ತೊಗೊಂಡು ನಾನು ಬಾಜುಕ ಇಳ್ಗಿ ಇತ್ತು ರೀ. ಅಂದ್ರೆ ನಾವು ನಾರ್ಮಲ್ ಹಳ್ಳಿಗಳಲ್ಲಿ ಎಲ್ಲಿ ಬೇಕಲ್ಲಿ ಇಳ್ಗಿ ಅದಾಗಲಿ ಇದಾಗಲಿ ಇಡ್ತೀವಿ ರೀ. ಅದನ್ನು ನಾನು ಬಾಜುಕ್ ಇಳ್ಗಿ ಇರೋದನ್ನು ನೋಡಿ ನೋಡಿರ್ಲಿಲ್ಲ ರೀ. ಆದ್ರೆ ಕೂಸಿನ ಹೊತ್ಕೊಂಡು ಕೂತಿದ್ದೆ. ಅದ್ರ ಸಲುವಾಗಿ ಅದು ಡೇಂಜರ್ ಅಂಥೇಳಿ ಯೂಟ್ಯೂಬ್ ಕೂಡ ಅದು ನನ್ನ ವಿಡಿಯೋನ ಅಪ್ಲೋಡ್ ಮಾಡ್ಕೊಳ್ಳಿಲ್ಲ ರೀ. ತುಂಬಾ ಅಂದರೆ ಕಾ ಅದು ಕೂಡ ಒಂದು ಬೇರೆ ರೀತಿಯೇ ಆಯಿತು. ಅದ್ರ ಸಲುವಾಗಿ ಮತ್ತು ಅದನ್ನು ಕೂಡ ನಾನು ಡಿಲೀಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡಬೇಕಾಗಿತ್ತು. ಹಾಗೆ ಇನ್ನೊಂದು ಕೂಡ ಇನ್ನೊಂದು ಸರಿ ಕೂಡ ಅದೇ ರೀತಿ ಆಗಿತ್ತು. ನೀವು ಯೂಟ್ಯೂಬರ್ಸು ಈ ರೀತಿ ಮಾಡಬೇಡ್ರಿ, ಯಾಕಂದ್ರೆ ನಾ ಮಾಡಿರೋ ತಪ್ಪು ನೀವು ಮಾಡಬಾರ್ದು ಅಂತೇಳಿ ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ್. ನೋಡಿರಿ, ತುಂಬಾ ಮಾಡ್ಲಕತ್ತೀವಂದ್ರೆ ಅದರ್ಲಿಂದ ನಮ್ಗೆ ಏನಾದರೂ ತೊಂದರೆ ಆಗಬಾರ್ದು ಅಂತ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯೂಟ್ಯೂಬ್ ಮಾಡುವುದು ಅಷ್ಟು ಸುಲಭದ ಕೆಲಸ ಅಲ್ರಿ ಫ್ರೆಂಡ್ಸ. ತುಂಬಾ ಟೆನ್ಷನು, ತುಂಬಾ ತಲೆ ಕೆಡಿಸ್ಕೋಬೇಕು ಎಲ್ಲ ಕೆಲಸಗಳನ್ನು ಒತ್ತಿ ಇಟ್ಟು ಇದಕ್ಕೆ ವಿಡಿಯೋಕ್ಕೆ ವಾಯ್ಸ್ ಕೊಡೋದಾಗಲಿ ಅಪ್ಲೋಡ್ ಮಾಡೋದಾಗಲಿ ಎಲ್ಲ ಕೆಲಸ ಬಿಟ್ಟು ಇದನ್ನು ಮಾಡಿ ಮತ್ತೆ ನೆಕ್ಸ್ಟ್ ನಮ್ಮ ಮುಂದಿನ ರೊಟೀನ ಮಾಡಬೇಕಾಗುತ್ತೆ ಫ್ರೆಂಡ್ಸ. ಇದು ಏ ಯೂಟ್ಯೂಬ್ ಅಂದ್ರೆ ಅದೇನು ದೊಡ್ಡ ಕೆಲಸ ಬಿಡು, ವಿಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಅಂತ ನಾನು ಕೂಡ ಮೊದಲಿಗೆ ಅದೇ ರೀತಿ ಅಂದ್ಕೊಂಡಿದ್ದೇನೆ. ನಾ ಸಾಮಾನ್ಯವಾಗಿ ಎಲ್ಲರೂ ಕೂಡ ಅದೇ ರೀತಿ ಅನ್ಕೋತಾರೆ. ನನಗೂ ಕೂಡ ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಂಗಿಂದ ಎಷ್ಟು ಬ್ಯುಸಿ ಆಗ್ತೀವಿ, ಎಷ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, ಎಷ್ಟು ಅದ್ರ ಬಗ್ಗೆ ಟೆನ್ಷನ್ ಇರುತ್ತೆ ಅನ್ನೋದನ್ನು ಕೂಡ ನನಗೂ ಕೂಡ ಈಗ ಅರ್ಥ ಆಗ್ತಾಯಿದೆ ಫ್ರೆಂಡ್ಸ್, ಈಗ ಅರ್ಥ ಆಗ್ತಾಯಿದೆ ಅಂತಲ್ಲ. ಇದು ಒಂದೊಂದು ಸಾರಿ ಅಂತೂ ಈ ರೀತಿ ಆಗಿಬಿಟ್ರಂತೂ ತುಂಬಾ ಟೆನ್ಷನ್ ಆಗಿಬಿಡುತ್ತೆ, ಸಾಕಪ್ಪ ಇದು ಯೂಟ್ಯೂಬ್ ಸವಾಸ ಅನ್ನಿಸ್ಬಿಡ್ತದ್ರಿ. ಆದ್ರೆ ಏನೂ ಮಾಡ್ಲಿಕ್ಕಾಗಲ್ಲ, ಹಿಡ್ಕೊಂಡು ಒಂದ್ಗಡೆ ಅದು ಕೈ ಬಿಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಮತ್ತೆ ರೀ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಎಲ್ಲ ಕರ್ಚಿಕಾಯಿನೂ ಮಾಡ್ಕೊಂಡೆ ರೀ ಫ್ರೆಂಡ್ಸ್. ಈಗ ಎಣ್ಣೆ ಕೂಡ ಬಿಸಿ ಆಗ್ತಾಯಿದೆ, ಬಿಸಿ ಆಗಿದೆ ಕೂಡ. ಈಗ ನಾನು ಕರ್ಚಿಕಾಯಿನ ಕರ್ಕೋತೀನಿ ರೀ. ನೋಡ್ರಿ, ಕಡಾಯಿ ಒಳಗಿನಕಿಂತ ಹಂಚಿನಾಗ ಕರಿತಾರೆ ನಮ್ಮ ಊರಾಗ. ನನ್ನ ಹಿಂದಿನ ವಿಡಿಯೋದಾಗ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಊರಾಗ ಹಂಚಿನದೊಳಗಂದ್ರೆ ತೇಲಿರುತ್ತೆ, ತೆವಿ ಒಳಗೆ ಹಂಚಂದ್ರೆ ಗೊತ್ತಾಗುತ್ತೆ ಇಲ್ಲ ಕೆಲವೊಂದು ಇಷ್ಟು ಜನಕ್ಕಂದರೆ. ಕೆಲವೊಂದು ಸೈಡ್ ಕೆಲವೊಂದು ರೀತಿ ಕರೀತಾರೆ, ನಾವು ಹಂಚು ಅಂತೀವಿ ರೀ. ಕೆಲವೊಂದು ಸೈಡ್ ತೆವಿ ಅಂತಾರೆ, ಕೆಲವೊಂದು ಸೈಡ್ ಇನ್ನೇನೋ ಅಂತಿರ್ಬೋದು. ಆದರೆ ನನಗೆ ಇವೆರಡೇ ಭಾಷೆನೇ ಗೊತ್ತಿರೋದು, ಹಂಚು ತೆವಿ ಅಂಥೇಳಿ. ಅದ್ರಾಗ ಕರೆದ್ರಂತ್ರ ನೀಟ್ ಆಗ್ತಾವೆ, ಅಂದರೆ ತೇಲ್ ಇರುತ್ತಲ್ರಿ, ಅದ್ರಾಗ ಕರೆಕ್ಟಾಗಿ ಕರ್ಚಿಕಾಯಿ ಕುಂದಿರ್ತಾವೆ ಅಂತ ಹೇಳ್ತಾರೆ. ನಾನು ಈ ರೀತಿ ಕಡಾಯಿ ಒಳಗೆ ನೋಡಿರಿ, ಕಲರ್ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ. ಕೆಲವೊಬ್ಬರು ಪೂರ್ತಿ ಡಾರ್ಕ್ ಅಂದರೆ ಚಾಕ್ಲೇಟ್ ಕಲರು ಆದ ಕೂಡಲೇ ತಿನ್ಲಾಕ ಇಷ್ಟಪಡ್ತಾರೆ, ಕೆಲವೊಬ್ರು ಇನ್ನೂ ವೈಟ್ ಕಲರ್ ಬೇಕಂತಾರೆ. ನೋಡಿಕೊಂಡು ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಕರ್ಚಿಕಾಯಿನ ಕರ್ಕೋಬೋದು. ಇದಕ್ಕೆ ಇದ್ರದ್ದೇ ಆದಂಥ ಕಲರ್ ಏನಿಲ್ಲ ರೀ ಕರ್ಚಿಕಾಯಿಗೆ. ನಾ ಯಾವ ರೀತಿ ಕರ್ಕೋತೀವಿ ಅದು ಕಲರು ನೋಡಿರಿ. ನಮ್ಗೆ ಈ ರೀತಿ ಇಷ್ಟ ಅಂತೇಳಿ ನಾನು ಮೀಡಿಯಮ್ ಉರಿ ಇಟ್ಕೊಂಡು ಈ ರೀತಿ ಕರ್ಚಿಕಾಯಿನ ಕರ್ಕೋಬೇಕಾಯ್ತು ರೀ ಫ್ರೆಂಡ್ಸ್. ಇಷ್ಟು ಮತ್ತೆ ರೀ ಮುಂದಿನ ಕರ್ಚಿಕಾಯಿ ಕೂಡ ಕರ್ಕೋತಾ ಇದ್ದೀನಿ ನೋಡಿರಿ. ಇನ್ನು ಉಳಿದ ಕರ್ಚಿಕಾಯಿ ಕೂಡ ನೀವು ಚಾಕ್ಲೇಟ್ ಕಲರ್ ಅಂದ್ಕೊಳ್ಳಿ, ಏನಪ್ಪ ಇದು ಚಾಕ್ಲೇಟ್ ಕಲರ್ಗೂ ಬ್ರೌನ್ ಕಲರ್ಗೂ ವ್ಯತ್ಯಾಸ ಇಲ್ಲ ಅಂತ ಅನ್ಬೋದು. ಆದರೆ ನಾವು ಆಡೋ ಭಾಷೆದಾಗ ನಾರ್ಮಲಾಗಿ ನನಗೆ ವಾಯ್ಸ್ ಕೊಡುವಾಗ ಅದೇ ರೀತಿ ಬರ್ತದೆ ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಈ ರೀತಿ ಕರ್ಚಿಕಾಯಿನ ತಗೊಂಡು ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ನ ಕರ್ಕೋಬೋದು ನೋಡಿರಿ. ಯಾಕೆ ಪಂಚಮಿ ಹಬ್ಬದಾಗಂತೂ ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲಿ ಈ ರೀತಿ ನಮ್ಮ ಉತ್ತರ ಕರ್ನಾಟಕದ ಸೈಡಲ್ಲಂತೂ ಫಿಕ್ಸ್ ಅಂತೂ ಮಾಡೇ ಮಾಡ್ತೀವಿ. ನಮ್ಮ ಮನ್ಯಾಗ ನೋಡಿರಿ, ಬಂದಾಳದಾಗ ನಮ್ಮದು ಜಾಯಿಂಟ್ ಫ್ಯಾಮ್ಲಿ. ನಾವು ಮನೆಯಲ್ಲಿ ಕಮ್ಮಿ ಅಂದ್ರೆ ಮೂವತ್ತರಿಂದ ಮೂವತ್ತೈದು ಜನ ಇರ್ತೀವಿ ರೀ ಫ್ರೆಂಡ್ಸ. ನಮ್ಗೆ ಒಂದು ಸಾವಿರಿಂದ ಹದಿನೈದು ನೂರು ತನಕ ಪ್ರತಿ ವರ್ಷ ನಾವು ಪಂಚಮಿ ಹಬ್ಬಕ್ಕೆ ಸಾವಿರ ಹಿಡ್ಕೊಂಡೆ, ಸಾವಿರ ಅಂದರೆ ಕಮ್ಮಿ ರೀ ಫ್ರೆಂಡ್ಸ, ಹದಿನೈದು ನೂರು ತನಕ ನಾವು ಕರ್ಚಿಕಾಯಿನ ಮಾಡ್ತೀವಿ. ಯಾಕಂದ್ರೆ ಜನ ಜಾಸ್ತಿ ಇದೀವಿ. ಹಾಗೆ ಕೊಬ್ಬರಿ ಕುಬ್ಸ ಕೂಡ ನಾವು ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೆ ಕೊಬ್ಬರಿ ಕುಸ ಕೊಬ್ಬರಿ ಕುಬ್ಸನ ಕೊಡಬೇಕಾಗತ್ತೆ. ನಮ್ಮ ಸೈಡೆಲ್ಲ ಕೊಬ್ಬರಿ ಕುಬ್ಸ ಅಂತೇಳಿ ಎರಡು ಬ್ಲೌಸ್ ಪೀಸು, ಹಾಗೆ ಹಬ್ಬಕ್ಕೇನು ಪಂಚಮಿಗೆ ಮಾಡಿರ್ತೀವಲ್ರಿ ಅದಕ್ಕೆಲ್ಲ ಉಂಡೆಗಳಾಗಿರ್ಬೋದು, ಕೊಬ್ಬರಿ ಇದನ್ನು ಈ ರೀತಿ ಇಟ್ಟು ಪಂಚಮಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಕೊಡ್ತಾರೆ ನೋಡಿರಿ ನಮ್ಮ ಸೈಡು. ಊರಲ್ಲಿದ್ದರೆ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೆ. ಆದರೆ ಫ್ರೆಂಡ್ಸ, ನಾನು ಪುಣಾಕ್ಕೆ ಬಂದಿದ್ದೀನಿ, ಇಲ್ಲೇನೋ ಯಾರಿಗೆ ಕೊಬ್ಬರಿ ಕುಬ್ಸಾದೆ ಅಂತ. ಈ ಸೈಡ್ ಅಂತ ಇನ್ನೊಂದು ಹೇಳ್ಬೇಕಂದ್ರೆ ನಾರಮಸ್ಸಿಗೆ ಪುಣಾದೊಳಗೆ ಆಚರಣೆ ಅಂದರೆ ಈ ರೀತಿ ಕರ್ಚಿಕಾಯಿ ಮಾಡೋದಾಗಲಿ ಉಂಡೆ ಮಾಡೋದಾಗಲಿ ಮಾಡಂಗಿಲ್ಲ ರೀ. ಇಲ್ಲಿ ದೀಪಾವಳಿಗೆ ಮಾಡ್ತಾರೆ. ಆದ್ರೆ ನಾವು ಕರ್ನಾಟಕದವರಾಗಿರೋದ್ರಿಂದ ನಮ್ಮ ಹಬ್ಬ ಹಾಗೆ ನಮ್ಮ ಪದ್ಧತಿನ ನಾವು ಬಿಟ್ಟಿಲ್ಲ ರೀ. ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪನೇ ನಾವು ಮಾಡಿಕೊಂಡು ಪಂಚಮಿ ಹಬ್ಬನ ಆಚರಿಸ್ತೀವಿ ನೋಡಿರಿ ಫ್ರೆಂಡ್ಸ್. ಹಾಗೆ ಉಪವಾಸ ಕೂಡ ಮಾಡ್ತೀವಿ. ಅದು ನಾಳೆ ಇನ್ನೂ ಪಂಚಮಿ ಹಬ್ಬ ನಾಳೆ ಇನ್ನೊಂದು ಎರಡು ಹಾಂ ನಾಳೆ ಅದ ರೀ ಫ್ರೆಂಡ್ಸ್. ಅದು ನಾನು ಯಾಕೆ ರೀ ವಾಯ್ಸ್ ಕೊಡುತ್ತಾ ಇರೋದ್ರಿಂದ ನಾಳೆ ಐತಿ, ಎರಡು ದಿನದಕ್ಕಿಂತ ಮುಂಚೆನೇ ವಿಡಿಯೋ ಆದರೆ ಅದ್ರ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ.
ಕೆಲವೊಬ್ಬರು ಸಕ್ಕರೆ ಕರ್ಚಿಕಾಯಿ ಅಂತ ಕೂಡ ಮಾಡ್ತಾರೆ. ಅಂದ್ರೆ ಅದ್ರೊಳಗೆ ಪುಟಾಣಿ, ಕೊಬ್ಬರಿ ಪುಡಿ ಅದನ್ನು ಕೂಡ ಹಾಕಿ ಅದನ್ನು ಕೂಡ ಟೇಸ್ಟ್ ಆಗುತ್ತೆ. ಕೆಲವೊಬ್ರು ಅದನ್ನು ಇಷ್ಟಪಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ನೋಡಿರಿ ಕರ್ಚಿಕಾಯಿ ಕಲರು ನಾನು ಈ ರೀತಿ ನಾನು ಕರ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇವು ಒಂದು ನೂರಿಂದ ನೂರ ಇಪ್ಪತ್ತು ಕರ್ಚಿಕಾಯಿ ಇರ್ಬೋದು. ಹೇಳಿದ್ನಲ್ರಿ ಫ್ರೆಂಡ್ಸ, ನಮ್ಮೂರಲ್ಲಿ ಆದ್ರೆ ಜಾಸ್ತಿ ಮಾಡ್ತಿದ್ದೇವೆ ಅಂಥೇಳಿ. ಯಾಕಂದ್ರೆ ತಿನ್ನೋರು ಕೂಡ ಕಮ್ಮಿ ಅದಾರ, ಮಾಡೋದು ಕೂಡ ಕಮ್ಮಿ ಮಾಡೀವಿ. ಊರಲ್ಲಿ ಆದ್ರೆ ಇಷ್ಟು ನಮ್ಗೆ ಮಾಡುವಾಗಲೇ ಎಲ್ಲರೂ ಎರಡೆರಡು ಟೇಸ್ಟ್ ನೋಡುವಷ್ಟ್ರಿಗೆ ಇಷ್ಟು ಕರ್ಚಿಕಾಯಿ ನಮ್ಗೆ ಖಾಲಿಯಾಗಿ ಬಿಡ್ತಿದ್ವು. ಯಾಕಂದ್ರೆ ಜನ ಜಾಸ್ತಿ ಇದ್ದೀವಿ ರೀ, ಅದ್ರ ಸಲುವಾಗಿ ಎಲ್ಲರೂ ಟೇಸ್ಟ್ ನೋಡಬೇಕು. ಅದರಲ್ಲಿ ಬಿಸಿ ಕರ್ಚಿಕಾಯಿ ಅಂದರೆ ಕರಿಯೋ ಟೈಮ್ದಾಗ ಬಿಸಿ ಬಿಸಿ ಕರ್ಚಿಕಾಯಿ ತಿನ್ನೋದ್ರಲ್ಲಿ ಎರಡು ತಿನ್ನೋದ್ರಾಗೆ ನಾಲ್ಕು ತಿಂದುಬಿಡ್ತೀವಿ ರೀ. ನೋಡಿ ಫ್ರೆಂಡ್ಸ್, ಇನ್ನೊಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ಸ್ವೀಟ್ ಮಾಡಿದ ಕೂಡಲೇ ಖಾರ ಅಂತ ಇರಲೇಬೇಕು ಹಬ್ಬಕ್ಕೆ. ನೋಡಿರಿ, ನಾನು ಅವಲಕ್ಕಿ ಚೋಡಾನ ಮಾಡ್ತಾಯಿದ್ದೀನಿ ರೀ. ಪ್ರತಿ ಸಾರಿ ನೀವು ಮಾಡಿರ್ಬೋದು ಪೇಪರ್ ಅವಲಕ್ಕಿ ಚೋಡ ಹಾಗೆ ಚುರುಮುರಿ ಚೋಡ. ನಾನು ಇವತ್ತೊಂದು ವೆರೈಟಿ ಚೋಡಾನ ಮಾಡ್ತಾಯಿದ್ದೀನಿ. ಅಂದರೆ ಅವಲಕ್ಕಿ ಸುಸ್ಲಾ ಅಂತೇನು ಮಾಡ್ತೀವಲ್ಲ ರೀ ಫ್ರೆಂಡ್ಸ, ಆ ಸುಸ್ಲಾದ ಅವಲಕ್ಕಿಯಿಂದ ನಾನು ಮಸ್ತಾಗಿ ಕ್ರಿಸ್ಪಿಯಾಗಿರುವ ಅವಲಕ್ಕಿ ಚೋಡಾನ, ಸುಸ್ಲಾದ ಅವಲಕ್ಕಿ ಚೋಡಾನ ಮಾಡ್ತಾಯಿದ್ದೀನಿ ರೀ. ನೋಡಿರಿ, ಅದಕ್ಕೆ ನಾನು ಇಂಗ್ರೀಡಿಯೆಂಟ್ಸು ಶೇಂಗಾ ತೋರಿಸ್ತಾ ಇದ್ದೀನಿ, ಹಾಗೆ ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಜೀರಿಗೆ, ಸಾಸಿವೆ, ಕಲರ್ಕಂತೆ ಒಂದಿಷ್ಟು ಅರಿಶಿನ, ಹಾಗೆ ಒಂದಿಷ್ಟು ಸಕ್ಕರೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಕರಿಬೇವು, ಹಾಗೆ ಎಣ್ಣೆ ರೀ. ಇದನ್ನೀಗ ನಾವು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಅವಲಕ್ಕಿನ ಚೋಡಾನ ಮಸ್ತ್ ಆಗ್ತಾವ. ಕಡಾಯಿ ಕೂಡ ಬಿಸಿಯಾಗಿದೆ ಫ್ರೆಂಡ್ಸ. ಈಗ ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅವಲಕ್ಕಿನ ಹಾಕ್ಕೊಂಡು ಈಗ ಹುರ್ಕೋತೀನಿ ರೀ ಫ್ರೆಂಡ್ಸ. ಅಂದರೆ ಒಂದು ಕೆ ಜಿ ಅವಲಕ್ಕಿನ ತೊಗೊಂಡಿದ್ದೀನಿ ರೀ. ಒಂದೇ ಸಾರಿ ಹಾಕೋಬಾರ್ದು, ಯಾಕಂದರೆ ಗರಿಗರಿ ಆಗಂಗಿಲ್ಲ ರೀ. ಒಂದೇ ಸಾರಿ ಎಲ್ಲ ಅವಲಕ್ಕಿನ ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ. ನೋಡಿರಿ, ಈ ರೀತಿ ನಾವು ಮೀಡಿಯಮ್ ಉರಿ ಇಟ್ಕೊಂಡು ಅವಲಕ್ಕಿನ ಒಂದು ಸ್ವಲ್ಪ ಹುರ್ಕೋಬೇಕ್ರಿ ಫ್ರೆಂಡ್ಸ. ಕೆಲವೊಬ್ಬರು ಎಣ್ಣೆಯಲ್ಲಿ ಕೂಡ ಕರ್ಕೋತಾರೆ, ಮತ್ತು ನಾನು ಮಾತ್ರ ಇಷ್ಟು ಈ ರೀತಿ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಬೇಕಿದ್ದರೆ ನೀವು ಎಣ್ಣೆಯಲ್ಲಿ ಕರ್ಕೊಂಡ್ರೆ ಜಾಸ್ತಿ ಎಣ್ಣೆ ಅಂಶ ಆಯಿತು ಅಂದ್ರೆ ತಿನ್ಲಕ್ಕೂ ಅಷ್ಟು ಸರಿ ಅನ್ಸಂಗಿಲ್ಲ ರೀ, ಅಂದರೆ ಎಣ್ಣೆ ಎಣ್ಣೆ ಆಗಿಬಿಡ್ತಾವು. ಈ ರೀತಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನನಗೆ ಇನ್ನೊಂದು ಸಾರಿ ಕೂಡ ಹುರ್ಕೊಂಡ್ರಿ ಫ್ರೆಂಡ್ಸ್, ಆದರೆ ನಾನು ಎಣ್ಣೆ ಹಾಕೊಳ್ಳ ಹಾಕ್ಕೊಳ್ಳಿಲ್ಲ ನೋಡಿರಿ. ಈ ರೀತಿ ಮೀಡಿಯಮ್ ಉರಿ ಇಟ್ಕೊಂಡು ಕೂಡಲೇ ಈ ರೀತಿ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿರಿ. ಇದನ್ನೀಗ ಕುರುಕುರು ಅಂದರೆ ಗರಿ ಗರಿ ಆಗ್ಯಾವು. ಈಗ ಇವನ್ನ ನಾವು ಒಂದು ಬುಟ್ಟಿಗೆ ಹಾಕೋತೀನಿ ರೀ ಫ್ರೆಂಡ್ಸ. ನೋಡಿರಿ, ನಾನು ಮತ್ತೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದಕ್ಕೆ ನಾ ಎಣ್ಣೆ ಹಾಕ್ಕೊಂಡಿಲ್ಲ ರೀ ಫ್ರೆಂಡ್ಸ, ಎಣ್ಣೆ ಹಾಕೊಲಾರ್ದೆ ಹುರ್ಕೋತಾ ಇದ್ದೀನಿ ನೋಡಿರಿ. ಇದು ಪಳ್ಪಳಾಗಿ ಕಾಣಿಸ್ತಾ ಇದೆ. ನನ್ಗೆ ಎಣ್ಣೆ ಹಾಕೋ ಬದಲು ಅಷ್ಟೇ ಹುರಿದ್ರೇ ಮಸ್ತ್ ಅನ್ಸ್ಲಾತವು. ಅದ್ರ ಸಲುವಾಗಿ ನಾನು ನೆಕ್ಸ್ಟ್ ಎಣ್ಣೆ ಹಾಕ್ಕೊಂಡಿಲ್ಲ ರೀ. ನೀವು ಬೇಕಿದ್ದರೆ ಎಣ್ಣೆ ಹಾಕ್ಕೊಂಡು ಹುರ್ಕೋಬೋದು, ಇಲ್ಲಾಂದರೆ ಅಷ್ಟೇ ಹುರ್ಕೊಂಡ್ರೆ ಮಸ್ತ್ ಆಗ್ತಾವೆ ನೋಡಿರಿ. ಈ ರೀತಿ ಎಲ್ಲ ಅವಲಕ್ಕಿನ ಹುರ್ಕೊಂಡು ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಇಟ್ಕೊಂಡೇನಿ ರೀ ಫ್ರೆಂಡ್ಸ. ಈಗ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಳಮ್ರಿ.
ಅದೇ ಕಡಾಯಿಗೆ ನಾನು ನೋಡಿಕೊಂಡು ಒಂದು ಬಟ್ಲಾಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ ರೀ. ನೋಡಿರಿ, ಅದಕ್ಕೆ ನಾನು ಎಣ್ಣೆ ಬಿಸಿ ಆದ ಕೂಡಲೇ ಹಸಿ ಶೇಂಗದ ಕಾಳನ್ನೇ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಹುರ್ಕೊಂಡು ಹಾಕ್ಕೊಂಡ್ರೆ ಅಷ್ಟು ನನಗೆ ಕಲರ್ ಕೂಡ ಸರಿ ಅನ್ಸಂಗಿಲ್ಲ, ಆದರೆ ಅದು ತಿನ್ಲಾಕ ಕೂಡ ನನಗೆ ಯಾಕೋ ಇಷ್ಟ ಇಲ್ಲ. ನೋಡಿರಿ, ಈ ರೀತಿ ಒಮ್ಮೆ ನೀವು ಕೂಡ ಟ್ರೈ ಮಾಡಿರಿ. ಹಸಿ ಶೇಂಗದ ಕಾಳನ್ನ ಹಾಕ್ಕೊಂಡು ಈ ರೀತಿ ಕಟ್ ಕಟ್ ಅಂದರೆ ಮೀಡಿಯಮ್ ಉರಿ ಇಟ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ನೋಡಿರಿ ಈ ರೀತಿ ಬಾಯ್ಬಿಟ್ಟು ತುಂಬಾ ಕ ಟೇಸ್ಟಿ ಆಗ್ತಾವೆ, ಕ್ರಿಸ್ಪಿ ಆಗ್ತಾವೆ ಶೇಂಗದ ಕಾಳು. ಬೇಕಿದ್ದರೆ ನೀವು ಹುರ್ಕೊಂಡು ಹಾಕ್ಕೊಂಡ್ರೆ ಹಾಕೋಬೋದು, ಆದರೆ ನಾನು ಹುರ್ಕೊಂಡು ಹಾಕೋತಾ ಇಲ್ಲ. ಡೈರೆಕ್ಟ್ ಎಣ್ಣೆ ಒಳಗೆ ಶೇಂಗಾನ ಹಾಕ್ಕೊಂಡು ನೆಕ್ಸ್ಟ್ ಈಗ ಕರಿಬೇವನ್ನ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಅನ್ಕೋಬೋದು ನೀವು ಉಲ್ಟಾ ಪಾಣೆ ಹಾಕ್ಲಕತ್ತಾಳ ಅಂದರೆ ಒಗ್ಗರಣೆ ಹಾಕ್ಲಕ್ಕಂತಾಳತ್ತ ಅನ್ಕೋಬೋದು, ಆದರೆ ಈ ರೀತಿ ಮಾಡಿ ನೋಡ್ರಿ ಟೇಸ್ಟು ಸೇ ಚೋಡಾದು ಮಸ್ತ್ ಆಗ್ತಾವು ನೋಡ್ರಿ. ಲಾ ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ನಾನು ಜಾಸ್ತಿ ಜಜ್ಕೊಂಡಿಲ್ಲ ರೀ, ಅಂದರೆ ಕುಟ್ಕೊಂಡಿಲ್ಲ, ಒಂದು ಸ್ವಲ್ಪನೇ ಅಡ್ಜಲ್ ಬಡ್ಜಲ್ ಅಂತೀವಿ ನಮ್ಮ ಕಡೆ, ಔಟ್ ಸೈಡ್ ಅಂತೀವಿ, ಅಡ್ಜಲ್ ಬಡ್ಜಲ್ ಅಂತೀವಿ. ಈ ರೀತಿ ನಾವು ಇನ್ನೂ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಪೂರ್ತಿ ಸಣ್ಣಗೆ ಕುಟ್ಕೊಲಾರ್ದೆ ಅಂದ್ರೆ ತಿನ್ನುವಾಗ ಅವು ಬಾಯಿ ಒಳಗೆ ಬರ್ಬೇಕ್ರಿ, ಬೆಳ್ಳುಳ್ಳಿ ಟೇಸ್ಟ್ ಆಗ್ತಾವೆ ನೋಡಿರಿ. ನಾನು ಎಲ್ಲ ಅವು ಫ್ರೈ ಆದ ಕೂಡಲೇ ಒಂದಿಷ್ಟು ಜೀರಿಗೆ ಸಾಸಿವೆನ ಲಾಸ್ಟಲ್ಲಿ ಹಾಕ್ಕೋತೀನಿ. ನಾ ಅದಕ್ಕೆ ಅನ್ ಅಂದಿದ್ದೆ ನಿಮ್ಗೆ ಮೊದಲೇ, ಏನು ಒಗ್ಗರಣೆ ಉಲ್ಟಾ ಹಾಕ್ಲಕತ್ತಾಳ ಅಂತೇಳಿ. ಮೊದಲೆಲ್ಲ ಒಗ್ಗರಣೆ ಹಾಕಬೇಕಾದ್ರೆ ನಾವು ಜೀರಿಗೆ ಸಾಸಿವೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ, ಆದರೆ ನಾನೀಗ ಜೀರಿಗೆ ಜೀರಿಗೆ ಸಾಸಿವೆ ಲಾಸ್ಟಲ್ಲಿ ಹಾಕಿದ್ದು, ಕರಿಬೇವು ಬೆಳ್ಳುಳ್ಳಿ ಹಾಗೆ ಶೇಂಗಾ ಹಾಕೊಂಡು ಕೂಡಲೇ. ನೋಡಿರಿ, ಈಗ ಖಾರಕ್ಕೆ ನಿಮ್ಗೆ ಎಷ್ಟು ಅನುಗುಣವಾಗಿ ಬೇಕಾಗುತ್ತೋ, ನೀವು ಖಾರ ಯಾವ ರೀತಿ ತಿಂತೀರೋ ಆ ರೀತಿ ನೀವು ಖಾರನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಲರ್ಗೆ ಅಂಥೇಳಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ. ಈ ಸಕ್ಕರೆ ಪೌಡ್ರ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ. ಸಕ್ಕರೆ ಪೌಡ್ರ್ ಹಾಕೋದ್ರಿಂದ ಭಾರಿ ಟೇಸ್ಟ್ ಆಗ್ತಾವೆ ಚೋಡ. ನೋಡಿರಿ, ನಾನು ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಸಕ್ಕರೆ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಈಗ ಇದು ಒಂದು ಸ್ವಲ್ಪ ಮೀಡಿಯಮ್ ಉರಿಟ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಎಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆಗೋ ತನಕ, ಅಂದ್ರೆ ಶೇಂಗಾದೊಳಗೆ ಕೂಡ ಹೋಗ್ಬೇಕ್ರಿ ಅದು ಖಾರ ಉಪ್ಪಿಂದ ಸ್ವಾದ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡ್ರೆ ಒಂದು ಎರಡು ನಿಮಿಷ ಅಷ್ಟೇ ನಾವು ಮತ್ತೆ ಎಣ್ಣೆ ಒಳಗೆ ಈ ರೀತಿ ಕುದಿಸ್ತೀವಂದ್ರೆ ಮಸ್ತ್ ಟೇಸ್ಟ್ ಆಗ್ತಾವೆ ನೋಡಿರಿ. ಒಂದು ಎರಡು ನಿಮಿಷ ಆದ ತಕ್ಷಣ ನಾನೀಗ ಅವಲಕ್ಕಿ ಹುರಿದಿಟ್ಕೊಂಡಿರುವ ಅವಲಕ್ಕಿಗೆ ನಾನು ಈ ಶೇಂಗಾದ ಒಗ್ಗರಣೆನ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೀವು ಕೂಡ ಹೊಸದು ಟ್ರೈ ಮಾಡ್ಬೋದು, ಯಾಕಂದ್ರೆ ಸುಸ್ಲಾದ ಅವಲಕ್ಕಿಯಿಂದ ನಾವು ಚೋಡಾನ ಮಾಡ್ಬೋದು. ಈ ಸಂಜೆ ಟೈಮಲ್ಲಿ ಅಂತೂ ತಿನ್ಲಕ್ಕ ಇನ್ನೂ ಟೇಸ್ಟ್ ಆಗುತ್ತೆ. ನಾ ಮಾಡಿರೋದು ಸಂಜೆ ಟೈಮಲ್ಲಿ ತಿನ್ನಬೇಕು ಅಂಥೇಳಿನಿ, ಆದ್ರೆ ಹಬ್ಬಕ್ಕಂತೇಳಿ ಇನ್ನೂ ನೆಕ್ಸ್ಟ್ ರೆಸಿಪಿಗಳು ಅದಾವೆ ರೀ ಫ್ರೆಂಡ್ಸ್, ಇನ್ನೂ ಮಾಡಬೇಕು. ಆದರೆ ಇವತ್ತು ಸಂಜೆ ಟೈಮಲ್ಲಿ ಎಲ್ಲರೂ ಕೂಡ ಒಂದಿಷ್ಟು ಸ್ನ್ಯಾಕ್ಸ್ ಬೇಡೋದ್ರ ಅದ್ರ ಸಲುವಾಗಿ ನಾನು ಕೂಡ ಮಾಡಿದ್ರೈತೆ ಅಂಥೇಳಿ ಈ ರೀತಿ ಅವಲಕ್ಕಿ ಸುಸ್ಲಾದ ಅವಲಕ್ಕಿ ಚೋಡಾನ ಮಾಡ್ಕೊಂಡಾಯ್ತು ನೋಡಿ ಫ್ರೆಂಡ್ಸ. ಈ ರೀತಿ ಆಗ್ಯಾವ, ಯಾವ ರೀತಿ ಕಲರ್ ಕಾಣ್ಲಕತ್ತಾವ. ಹಾಗೆ ಶೇಂಗದ ಕಲರ್ ನೋಡ್ರಿ ನೀವು, ಹಾಗೆ ಬೆಳ್ಳುಳ್ಳಿ ಕೂಡ ನೋಡ್ರಿ, ಇಷ್ಟು ದಪ್ಪ ದಪ್ಪಗೆ ನಾವು ಕುಟ್ಟಿ ಹಾಕಿರೋದ್ರಿಂದ ಬೆಳ್ಳುಳ್ಳಿ ಕೂಡ ತಿನ್ನುವಾಗ ಆ ಬಾಯಲ್ಲಿ ಬಂದರೆ ಆ ಸ್ವಾದನೇ ಬೇರೆ ರೀ ಫ್ರೆಂಡ್ಸ. ನೋಡ್ರಿ, ಈ ರೀತಿ ಬೆಳ್ಳುಳ್ಳಿಗಳು ಕೂಡ ಸಿಗ್ಲಕತ್ತವ. ಆ ಶೇಂಗದ ಕಲರ್ ನೋಡ್ರಿ ಯಾವ ರೀತಿ ಕಾಣ್ಲಕತ್ತಾವ ಅಂತೇಳಿ. ನಾವು ಹುರ್ಕೊಂಡ್ರೆ ಅವು ಮೇಲ್ಗಡೆ ಸ ಸಿಪ್ಪೆ ಎಲ್ಲ ಕ ಕಪ್ಪು ಅನಿಸ್ಬಿಡ್ತಾವೆ. ಅದು ತಿನ್ಲಕ್ಕ ಕೂಡ ಚೋಡಾದಾಗ ಅದ್ರ ಕಲರ್ ಕೂಡ ಸರಿ ಅನ್ಸಂಗಿಲ್ಲ ರೀ. ನೋಡ್ರಿ ತೋರಿಸ್ತೀನಿ ನಿಮ್ಗೆ ಈ ಸದ್ಯ ಶೇಂಗದ ಕಲರ್ ಯಾವ ರೀತಿ ಕಾಣ್ಲಕತ್ತಾವ ಅಂತೇಳಿ. ನೋಡ್ರಿ ಈ ರೀತಿ ಒಂದು ಸ್ವಲ್ಪನೇ ಪ್ರೆಸ್ ಮಾಡೋದ್ರೈತು ಕಾಳು ಪಳಕಾಗಿಬಿಡ್ತಾವೆ. ಯಾಕಂದರೆ ಎಣ್ಣೆಯಲ್ಲಿ ಕರೆಕ್ಟಾಗಿ ಫ್ರೈ ಆಗ್ಯದ್ರಿ ಅದು ಶೇಂಗಾ. ನೋಡ್ರಿ ಅವಲಕ್ಕಿ ಚೋಡಾ ರೆಸಿಪಿ ಯಾವ ರೀತಿ ಅನ್ನಿಸ್ತಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನೋಡ್ರಿ ಈ ರೀತಿ ಸಂಜೆ ಟೈಮಲ್ಲಿ ಮಕ್ಕಳಿಗೆ ಹಾಗೆ ನಮ್ಮ ಮನೆಯವರಿಗೋಸ್ಕರ ನಾನು ಕೂಡ ಇವತ್ತು ಸುಸಲಾದ ಅವಲಕ್ಕಿ ಚೋಡಾ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ. ಈ ವಿಡಿಯೋ ಯಾವ ರೀತಿ ಅನ್ನಿಸ್ತಾ ಹಾಗೆ ಈ ಲಾಗ್ ಯಾವ ರೀತಿ ಅನ್ನಿಸ್ತಾ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ. ಈಗ ನೋಡ್ರಿ ಎಲ್ಲರೂ ಕೂಡ ಚೋಡಾನ ತಿಂತಾರ.
ಟೈಮ್ ನೋಡ್ರಿ ಏಳು ಗಂಟೆ ಆಗ್ಯದ. ಇನ್ನು ಬೆಳಕು ಯಾವ ರೀತಿ ಕಾಣ್ಲಕತ್ತ ಅಂಥೇಳಿ ಚೋಡಾದು ಮಾಡಿ ಎಲ್ರಿಗೆ ಹಾಕಿಕೊಟ್ಟು ಹಾಗೆ ಒಂದಿಷ್ಟು ಚಹಾ ಕೂಡ ಮಾಡಿಕೊಟ್ಟು ನಾನು ಕೂಡ ದೇವ್ರ ಮುಂದೆ ದೀಪ ಹಚ್ಚಿ ಹಣೆಗೆ ವಿಭೂತಿ ಹಚ್ಕೊಂಡು ಟೈಮ್ ನೋಡ್ರಿ ಏಳಾಗ್ಯದ, ಹೊರಗೆ ಬಂದು ಕೂತೀನಿ ಫ್ರೆಂಡ್ಸ್. ವ್ಯೂ ನೋಡ್ರಿ ಯಾವ ರೀತಿ ಅದ, ಮಸ್ತ್ ಅದ ರೀ ಗಾಳಿ ಅದು ವಾತಾವರಣ. ಹದಿನೈದು ದಿನದಾಗ ಇವತ್ತು ರೀ ಫಸ್ಟ್ ಟೈಮ್ ಹೊರಗೆ ಕೊಟ್ಟಿದ್ದು ಮಳೆ. ಸಿಕ್ಕಾಪಟ್ಟೆ ದಿನಾನು ಜಿಟಿ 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 ಸಾರ್ಕ ಮಳೆ, ಎಕಟ್ ಒಂದು ನಿಮಿಷ ಬಿಡುವಿಲ್ಲಾರ್ದೆ ಮಳೆ ಬರ್ತೈತ್ರಿ ಫ್ರೆಂಡ್ಸ. ನೋಡ್ರಿ ಯಾವ ರೀತಿ ಮ್ಯಾಳ್ಗೆ ನೋಡ್ರಿ ತೋರಿಸ್ತೀನಿ ನಿಮ್ಗೆ, ಎಷ್ಟು ಹನಸ್ಗಟ್ಟದ್ರಿ, ಹನಸ್ಗಟ್ಟದಂತೀವಿ, ಪಾಚಿ ಆಗ್ಯದಂತಾರ ನಮ್ಮ ಕಡೆ. ನಾವು ಹನಸ್ಗಟ್ಟದ ಅಂತ ಅಂತೀವಿ ರೀ. ನನಗೂ ಕೂಡ ಮತ್ತು ಯಾರು ತಪ್ಪಿದ್ರೆ ದಯವಿಟ್ಟು ಕಮೆಂಟ ಹಾಕ್ರಿ ಫ್ರೆಂಡ್ಸ್, ಹಂಗಲ್ಲ ಹಿಂಗೆ ಅಂತೇಳಿ ಹಾಕ್ರಿ ದಯವಿಟ್ಟು. ನೋಡ್ರಿ ಈಗ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮ್ಯಾ ಮ್ಯಾಳ್ಗೆ ಯಾವ ಟೈಪ್ ಆಗ್ಯದ ಅಂತೇಳಿ.
ನೋಡ್ರಿ ಯಾವ ರೀತಿ ಕಾಣಿಸ್ಲತ್ತಂತೆ, ಎಷ್ಟು ಹಸ್ರು ಹಸ್ರಾಗಿ ಕಾಣಿಸ್ಲತ್ತದ. ಯಾಕಂದ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಆಯ್ತು ರೀ ಎಕ್ಕಟ್ಟು ಬರ ಮಳೆ ಬಂದೇ ಬರ್ಲತ್ತ. ಆದ್ರೆ ಪುಣಾದಲ್ಲಿ ಜಾಸ್ತಿ ಮಳೆ ರೀ ಫ್ರೆಂಡ್ಸ. ನಮ್ಮ ಕರ್ನಾಟಕದಾಗ ಈ ವರ್ಷ ಮಳೆ ತುಂಬಾ ಕಮ್ಮಿ ಇದೆ. ಅದರಲ್ಲಿ ನಮ್ಮೂರ ಕಡೆ ಅಂತೂ ಮಳೆಗ ಮಳೆನೇ ಆಗಿಲ್ಲ ಫ್ರೆಂಡ್ಸ. ಒಂದು ಸಾರಿ ಆಗಿದ್ದು ಮಳೆ ಹೊಳ್ಳಿ ಮಳೆ ಬಂದಿಲ್ಲ ಅಂತ ಹೇಳಕತ್ತಾರೆ. ಅದ್ರ ಸಲುವಾಗಿ ಈ ಕಡೆ ಪುಣಾಕ್ ಮಳೆ ಜಾಸ್ತಿ ಇತ್ತು ಅಂದ್ರೆ ಕರ್ನಾಟಕಕ್ಕೆ ಮಳೆ ಕಮ್ಮಿ ಆಗುತ್ತಂತ ಯಾವಾಗಲೂ ಹೇಳ್ತಿದ್ರು ಫ್ರೆಂಡ್ಸ್. ಅದು ನಿಜ ಅನಿಸುತ್ತೆ. ಯಾಕಂದ್ರೆ ಇಲ್ಲಿ ಮಾತ್ರ ನಮ್ಗೆ ಹಬ್ಬಕ್ಕೆ ಹಾಸಿಗೆ ಕೂಡ ಒಣಗಿ ಹಾಕ್ಲಾರ್ದಷ್ಟು ಮಳೆ ಬಂದಿತ್ತು ರೀ. ಆದರೆ ಇವತ್ತೇ ಫಸ್ಟ್ ಟೈಮು ಈ ರೀತಿ ಹೊರಗೆ ಕೊಟ್ಟಿದ್ದು. ನಿಮ್ಮ ಕಡೆ ಯಾವ ರೀತಿ ಮಳೆ ಬೆಳೆ ಇದಾವೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ನೋಡಿದ್ರಲ್ಲ ಹೆಂಗಿತ್ತು ರೀ ಹನಸು, ಎಷ್ಟು ಹನಸುಗಟ್ಟತ್ತೆ. ಯಾಕಂದ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಎಕ್ಕಟ್ಟು ಮಳೆ ಬಂದ್ರೆ ಒಂದು ನಿಮಿಷ ಬಿಡುವಿಲ್ಲಾರ್ದೆ ಮಳೆ ಬಂದದ. ಇವತ್ತಷ್ಟೇ ಹೊರಗೆ ಕೊಟ್ಟದ್ರಿ. ನಾನು ಕೂಡ ವ್ಯೂ ಮಸ್ತ್ ಅದ. ಸಂಜೆ ಟೈಮಲ್ಲಿ ಟಿ ವಿ ನೋಡ್ಲಕ್ಕೆ ಕೂಡ ವಲ್ ಅನಿಸ್ತು. ಅದಕ್ಕೆ ಮತ್ತೆ ರಾತ್ರಿ ಅಡುಗೆ ಕೂಡ ಮಾಡಬೇಕು. ಒಂದು ಸ್ವಲ್ಪ ಗಾಳಿ ವಾತಾವರಣಕ್ಕೆ ಹೊರಗಡೆ ಬಂದು ಕೂತು ಹೋದ್ರಾಯ್ತು ಅಂತೇಳಿ ನಾನು ಕೂಡ ಹೊರಗೆ ಬಂದು ಕೂತೀನಿ ನೋಡ್ರಿ. ಎಲ್ಲರೂ ಕೂಡ ಟಿ ವಿ ನೋಡ್ಲಕತ್ತಾರ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ ಯಾವ ರೀತಿ ಇತ್ತಂತೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ರೆಸಿಪಿಗಳು ಯಾವ ರೀತಿ ಇದ್ದು ಅಂದ್ರೆ ಇದ್ದು ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ ಹೇಳಿ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ಕರ್ಚಿಕಾಯಿ ಎಲ್ಲರ ಮನೆಯಲ್ಲಿ ಅದೇ ರೀತಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೇಲಿ ಅದೇ ರೀತಿ ಮಾಡ್ತಾರೆ ಅಂತ ಅನ್ಕೋತೀನಿ. ಹಾಗೆ ನೀವು ಯಾವ ರೀತಿ ಮಾಡ್ತೀರ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಚೋಡಾ ರೆಸಿಪಿ ಯಾವ ರೀತಿ ಇತ್ತು ಅಂತ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಹಾಗೆ ರೆಸಿಪಿಗಳನ್ನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು.